ಶಾಂತಿಗಿರಿಯಲ್ಲಿ ದಿನಾಂಕ ಇಪ್ಪತ್ತೇಳರಂದು ಮಹಾಮಸ್ತಾಭಿಷೇಕ, ಆಚಾರ್ಯ ಶ್ರೀಗಳ ಪುಣ್ಯಸ್ಮರಣೆ, ಕಿರಣ್ ಪಾಟೀಲ್ ಮಾಹಿತಿ. ಚಿಕ್ಕೋಡಿ ತಾಲೂಕಿನ ಕೋತಳಿ ಕುಪ್ಪಾನ್ವಾಡಿಯ ಶ್ರೀ ಕ್ಷೇತ್ರ ಶಾಂತಿಗಿರಿ ಆಶ್ರಮದಲ್ಲಿ ಮೇ ಇಪ್ಪತ್ತೇಳರಂದು ಮಹಾಮಸ್ತಾಭಿಷೇಕ ಹಾಗೂ ಆಚಾರ್ಯರತ್ನ ಶ್ರೀ ಒಂದು ನೂರ ಎಂಟು ದೇಶಭೂಷಣ್ ಮಹಾರಾಜರ ಮೂವತ್ತೆಂಟನೇ ಮತ್ತು ಶಾಂತಮೂರ್ತಿ ಆಚಾರ್ಯ ಒಂದು ನೂರ ಎಂಟು ಶ್ರೀ ವರದತ್ತ ಸಾಗರ ಮಹಾರಾಜರ ಹತ್ತೊಂಬತ್ತನೇ ಪುಣ್ಯಸ್ಮರಣೆ ಸಮಾರಂಭವು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಕ್ಷೇತ್ರ ಶಾಂತಿಗಿರಿ ಟ್ರಸ್ಟ್ ಕಮಿಟಿಯ ಸಂಚಾಲಕರಾದ ಕಿರಣ್ ಪಾಟೀಲ್ ಅವರು ಹೇಳಿದರು. ಅವರು ಶುಕ್ರವಾರ ದಿನಾಂಕ ಇಪ್ಪತ್ಮೂರರಂದು ಆಶ್ರಮದ ಪ್ರವಚನ ಸಭಾಗೃಹದಲ್ಲಿ ಶ್ರೀ ಒಂದು ನೂರ ಎಂಟು ಶಾಂತಿಸೇನಾ ಮುನಿ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಬೆಳಗ್ಗೆ ಮಂಗಲ ನಿನಾದ, ಧ್ವಜಾರೋಹಣ, ಪಂಚಾಮೃತ ಅಭಿಷೇಕ, ಮಹಾಶಾಂತಿದಾರ ಜೀನವಾಣಿ, ಕೋತ್ರಿ ಗ್ರಾಮದಿಂದ ಪರಮ ತಪಸ್ವಿ ಭಾರತದ ಗೌರವ ಆಚಾರ್ಯರತ್ನ ಒಂದು ನೂರ ಎಂಟು ಶ್ರೀ ದೇಶಭೂಷಣ ಮಹಾರಾಜರ ಪ್ರತಿಮೆಯ ಶೋಭಾಯಾತ್ರಾ, ಆಚಾರ್ಯ ಶ್ರೀಗಳ ಚರಣ ಅಭಿಷೇಕ, ಶ್ರೀ ಒಂದು ಸಾವಿರದ ಎಂಟು ಶಾಂತಿನಾಥ್ ವಿಧಾನ, ಕೀರ್ತಿ ಸ್ತಂಭ ಲೋಕಾರ್ಪಣೆ ಮತ್ತು ವಿನಯಾಂಜಲಿ ಸಭಾನಂತರ ಸಾಯಂಕಾಲ ನಾಲ್ಕು ಗಂಟೆಗೆ ಮೂಲನಾಯಕ ಶ್ರೀ ಒಂದು ಸಾವಿರದ ಎಂಟು ಶಾಂತಿನಾಥ್ ಭಗವಾನ್, ಚಂದ್ರಪ್ರಭಾ ಭಗವಾನ್, ಮಹಾವೀರ್ ಭಗವಾನರ ಮಹಾಮಸ್ತಾಭಿಷೇಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಸಚಿವರಾದ ಡಿ ಸುಧಾಕರ್, ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ, ಮಾಜಿ ಸಚಿವ ವೀರ್ಕುಮಾರ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ, ಶಾಸಕರಾದ ಗಣೇಶ್ ಹುಕ್ಕೇರಿ, ಶಶಿಕಲಾ ಜೊಲ್ಲೆ, ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ, ರಾಷ್ಟ್ರೀಯ ಅಲ್ಪಸಂಖ್ಯಾತರ ಆಯೋಗದ ಸದಸ್ಯ ಧನ್ಯಕುಮಾರ್ ಗುಂಡೆ, ಶಾಸಕ ಅಭಯ್ ಪಾಟೀಲ್, ಮಾಜಿ ಶಾಸಕ ಅಜಯ್ ಪಾಟೀಲ್, ಯುವಧುರಿನ ಉತ್ತಮ್ ಪಾಟೀಲ್, ಮಾಜಿ ವಿಧಾನ ಪರಿಷತ್ ಸದಸ್ಯ ಮಹಾಂತೇಶ್ ಕವಟಗಿಮಠ್, ವಿಶೇಷ ಯೋಜನಾ ಅಧಿಕಾರಿ ಅಜಿತ್ ಮುರುಗುಂಡೆ, ವಿನೋದ್ ದೊಡ್ಡನವರ್ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿರಲಿದ್ದಾರೆಂದು ತಿಳಿಸಿದರು.
ಎಲ್ಲರಿಗೂ ಜೈ ಜಿನೇಂದ್ರ. ಬರುವ ಇಪ್ಪತ್ತೇಳು ಮೇ ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಒಂದೂರ ಎಂಟು ಆಚಾರ್ಯ ರತ್ನ ದೇಶಭೂಷಣ ಮಹಾರಾಜರ ಪುಣ್ಯತಿಥಿ ಹಾಗೂ ಮಸ್ತಕಾಭಿಷೇಕ ಕಾರ್ಯಕ್ರಮವನ್ನು ಶ್ರೀ ಕ್ಷೇತ್ರ ಶಾಂತಿಗಿರಿಯಲ್ಲಿ ಜರುಗಲಿದೆ. ಮಸ್ತಕಾಭಿಷೇಕ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಉಪಸ್ಥಿತರಿರುವಂಥ ಶ್ರೀ ಶಾಂತಿಸೇನ್ ಒಂದೂರ ಎಂಟು ಆಚಾರ್ಯ ಶ್ರೀ ಶಾಂತಿಸೇನ್ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮಿಗಳು ನಾಂದಿನಿ ಹಾಗೂ ಲಕ್ಷ್ಮೀಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮಿಗಳು ಕೊಲ್ಲಾಪುರ್ ಇವರ ಸಾನ್ನಿಧ್ಯದಲ್ಲಿ ಜರುಗಲಿದೆ. ಕಾರ್ಯಕ್ರಮದ ವೇಳಾಪಟ್ಟಿ ಈ ರೀತಿ ಇರಲಿದೆ.
ಇಪ್ಪತ್ತೇಳರಂದು ಮುಂಜಾನೆ ಮಂಗಲ ನಿನಾದ ಐದು ಗಂಟೆಗೆ, ಆರು ಗಂಟೆಗೆ ಧ್ವಜಾರೋಹಣ, ಪಂಚಾಮೃತ ಅಭಿಷೇಕ, ಮಹಾಶಾಂತಿಧಾರ, जिनवानी आचार्य के तैल चित्र एवं महाराज जी के रत्न प्रतिमा की कोथली ग्राम जिन मंदिर से शांतिगिरी तक ಭವ್ಯ ಶೋಭಾಯಾತ್ರಾ ಮತ್ತು ಒಂಬತ್ತರಿಂದ ಹತ್ತು ಗಂಟೆಗೆ ಆಚಾರ್ಯ ನಿಧಿ ಕ ನಿಷಿಧಿಕ ಉಪ ನಿಷಿಧಿಕ ಉಪರ ಪಾದುಕಾ ಅಭಿಷೇಕ ಮತ್ತು ಹನ್ನೊಂದರಿಂದ ಒಂದು ಗಂಟೆಗೆ ಶಾಂತಿನಾಥ್ ವಿಧಾನ ನಡೆಯಲಿದೆ. ಹಾಗೂ ಒಂದರಿಂದ ಮಹಾವೀರ್ ಬಿಂದಿಗೆ बंदगी माता जी के स्मरण में कीर्ति स्तंभ श्री क्षेत्र के प्रदर्शन किया है और ಲೋಕಾರ್ಪಣೆ ಸಮಾರೋಹ. ಎರಡರಿಂದ ನಾಲ್ಕು ಗಂಟೆಗೆ ವಿನಯಾಂಜಲಿ ಸಭೆ ಆಗಲಿದೆ ಮತ್ತು ನಾಲ್ಕರಿಂದ ಆರು ಗಂಟೆಯವರೆಗೆ ತ್ರಿಮೂರ್ತಿಯ ಮಸ್ತಕಾಭಿಷೇಕ ಜರುಗಲಿದೆ. ಇದಕ್ಕೆ ಮುಖ್ಯ ಉಪಸ್ಥಿತರಿರುವ ಇರುವ ಮುಖ್ಯ ಅತಿಥಿಯಾಗಿ ಬರುವ ಕರ್ನಾಟಕ ಸರ್ಕಾರದ ಯೋಜನಾ ಮತ್ತು ಸಾಂಘಿಕ ಸಚಿವರು ಡಿ ಸುಧಾಕರ್ ಸಿ ಅವರು ಬರ್ತಾ ಇದ್ದಾರೆ ಮತ್ತು ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಲೋಕಸಭಾ ಸದಸ್ಯರು ಚಿಕ್ಕೋಡಿ, ವೀರಕುಮಾರ್ ಪಾಟೀಲರು ಮಾಜಿ ಮಂತ್ರಿ ಹಾಗೂ ಪ್ರ ಪ್ರಕಾಶ್ ಹುಕ್ಕೇರಿ ಸಾಹೇಬರು ವಿಧಾನ ಪರಿಷತ್ ಸದಸ್ಯರು ಬರ್ತಾ ಇದ್ದಾರೆ. Ganesh Hukkeri sir M L A sir ಬರ್ತಾ ಇದ್ದಾರೆ. ಶಶಿಕಲಾ ಜೊಲ್ಲೆಜಿ, ಅಣ್ಣಾಸಾಹೇಬ್ ಜೊಲ್ಲೆಜಿ, ಧನ್ಯಕುಮಾರ್ ಗುಂಡೆಯವರು, ಅಭಯ್ ಪಾಟೀಲ್, ಸಂಜಯ್ ಪಾಟೀಲ್, ಉತ್ತಮ್ ರಾವ್ಸಾಹೇಬ್ ಪಾಟೀಲ್, ಮಹಾಂತೇಶ್ ಕವಟಗಿಮಠ್ ಸಾಹೇಬರು, ಅಜಿತ್ ಮುರುಗುಂಡೆ ಸಾಹೇಬರು ಹಾಗೂ ವಿನೋದ್ ದೊಡ್ಡಣ್ಣವರ್, ಜಯಕುಮಾರ್ ಉಪಾಧ್ಯಾಯ ದೆಹಲಿಯಿಂದ ಬರ್ತಾ ಇದ್ದಾರೆ. ಆದ ಕಾರಣ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಉಪಸ್ಥಿತರಿರಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಈ ಕಾರ್ಯಕ್ರಮಕ್ಕೆ ಶಾಂತಿಗಿರಿ ಟ್ರಸ್ಟ್ ಕೋತ್ಳಿ ಹಾಗೂ ಶ ಕೋತ್ಳಿ ಕುಪ್ಪನವಾಡಿ ಮತ್ತು ಆಶ್ರಮ ಟ್ರಸ್ಟ್ ಕೋತ್ಳಿ ಕುಪ್ಪನವಾಡಿ ವತಿಯಿಂದ ಹಾಗೂ ಕುಪ್ಪನವಾಡಿ ಹಾಗೂ ಕೋತ್ಳಿ ಜೈನ ಸಮ ಸಮಸ್ತ ಜೈನ ಸಮಾಜ ವತಿಯಿಂದ ಸ್ವಾಗತ ಕೋರುತ್ತೇನೆ.
ಪತ್ರಿಕಾಗೋಷ್ಠಿಯಲ್ಲಿ ಪದ್ಮಾಕರ್ ಪಾಟೀಲ್, ಪಾಸ್ಗೌಡ ಪಾಟೀಲ್, ಪಾಯ್ಗೌಡ ಕೋತ್, ಸಾಹು ಜೈನ್, ನಿತಿನ್ ಗಾಂಧಿ, ತಾತಾಸಾಹೇಬ್ ಪಾಟೀಲ್, ಕಲ್ಲಪ್ಪಣ್ಣ ಮಗ್ಗೆನವರ್, ಅನಗೌಡ ಪಾಟೀಲ್, ಪಾಯ್ಗೌಡ ಪಾಟೀಲ್, ಬಾಳಗೌಡ ಪಾಟೀಲ್, ಶ್ರೀಪಾಲ್ ಮುನ್ನೋಡೆ, ಬಾವುಸಾಹೇಬ್ ಪಾಟೀಲ್, ಸಂದೀಪ್ ಪಾಟೀಲ್, ಬಾಹುಬಲಿ ಕೋತ್ ಮತ್ತು ಶ್ರೀ ಒಂದು ನೂರ ಎಂಟು ಆಚಾರ್ಯರತ್ನ ದೇಶಭೂಷಣ್ ದಿಗಂಬರ ಜೈನ ಶಾಂತಿಗಿರಿ ಟ್ರಸ್ಟ್ ಕಮಿಟಿ ಮತ್ತು ಶ್ರೀ ಒಂದು ನೂರ ಎಂಟು ಆಚಾರ್ಯರ ಪ್ರದೇಶಭೂಷಣ ದಿಗಂಬರ ಮುನಿ ಆಶ್ರಮ ಟ್ರಸ್ಟ್ ಕಮಿಟಿಯ ಎಲ್ಲ ಸಂಚಾಲಕರು ಉಪಸ್ಥಿತರಿದ್ದರು. ವ್ಯವಸ್ಥಾಪಕರಾದ ಮನೋಹರ್ ದೊಡ್ಡನವರ್ ಸ್ವಾಗತಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಕೋತಳಿಯಿಂದ ಕೃಷ್ಣ ಅರ್ಗೆ.